Welcome ಎಲ್ಲ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ರೆಡಿಯಾಗಿದೆ. ಇದೇ ರೀತಿ ನಿಮ್ಮ ವಾಹನವನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷೀನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದರೆ ಮುಂದೆ ಬರುವ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ನೋಡಬಹುದು. ಹಾಗೆ ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರಿಗೆ ನಾಲ್ಕು ವಾಹನದ ನಾಲ್ಕು ಭಾಗಗಳ ನಾಲ್ಕು ದಿಕ್ಕುಗಳ ನಾಲ್ಕು ಫೋಟೋಗಳು, ಹಾಗೆ ವಾಹನದ ಸಂಪೂರ್ಣವಾದ ಮಾಹಿತಿ, ವಾಹನದ ಲೊಕೇಶನ್ ಅಂದರೆ ಸ್ಥಳದ ಮಾಹಿತಿ, ಹಾಗೆ ಮಾಲೀಕರ ಮಾಹಿತಿಯನ್ನು ನಮ್ಮ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಫೀಸ್ ಇಲ್ಲ, ಕಮಿಷನ್ ಇಲ್ಲ, ₹1 ಕೂಡ ಚಾರ್ಜ್ ಇಲ್ಲದೆ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡುತ್ತೇವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಈ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಈ ಒಂದು ವಾಹನದ ಒಂದು ಮೊದಲನೆಯದಾಗಿ ವಾಹನದ ಒಂದು ಮಾಡೆಲ್ ನೋಡುವುದಾದರೆ 2011, 2011 ಮಾಡೆಲ್ ಹೊಂದಿರುವ ಗಾಡಿ ಇದಾಗಿದೆ. ಆಮೇಲೆ ಇದರ ಮಾಲೀಕರು ನೋಡೋದಾದರೆ ಒಂದು ಫಸ್ಟ್ ಓನರ್, ಮೊದಲನೇ ಮಾಲೀಕರು ಫಸ್ಟ್ ಓನರ್, ಕೊಂಡುಕೊಳ್ಳೋರು ಸೆಕೆಂಡ್ ಓನರ್ ಇರ್ತಾರೆ, ಎರಡನೇ ಮಾಲೀಕರಾಗುತ್ತಾರೆ. ಹಾಗೆ ಟೈಟಲ್ ವಿಭಾಗದಲ್ಲಿ ಒಂದು ಮೊಬೈಲ್ ನಂಬರನ್ನು ಕೊಟ್ಟಿರ್ತೀನಿ. ವಾಹನಕ್ಕೆ ಸಂಬಂಧಪಟ್ಟವರ ನೇರವಾಗಿ ಅವರಿಗೆ ಕರೆ ಮಾಡಿ ವಾಹನದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಳ್ಳಿ. ಯಾವುದೇ ರೀತಿ ಫೋನ್ಪೇ, ಗೂಗಲ್ ಪೇ ಮುಂಗಡ ಹಣವನ್ನು ಮಾಡಬೇಡಿ. ಯಾವುದೇ ರೀತಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದವರು ಹೊಣೆಯಾಗಿರುವುದಿಲ್ಲ. ಮತ್ತು ಇದರ ಒಂದು ಸ್ಥಳ ನೋಡುವುದಾದರೆ ಒಂದು ತುಮಕೂರು ಜಿಲ್ಲೆಯ ತಿಪಟೂರು ಎಂಬಲ್ಲಿ ಈ ವಾಹನ ಮಾರಾಟಕ್ಕಿದೆ. ಈ ವಾಹನದ CC ಎಲ್ಲ ಅವರೇ ಕಿತ್ಕೊಡ್ತೀನಿ ಅಂತ ಹೇಳಿದ್ದಾರೆ. CC ಎಲ್ಲ ಕ್ಲಿಯರ್ ಇದೆ, ಇನ್ಶೂರೆನ್ಸು ಕ್ಲಿಯರ್ ಇದೆ, ಎಲ್ಲ ಡಾಕ್ಯುಮೆಂಟ್ಸು ಕ್ಲಿಯರ್ ಇದೆ. ಗಾಡಿಯಲ್ಲಿ ಯಾವುದೇ ರೀತಿ ತೊಂದರೆ ಇರುವುದಿಲ್ಲ. ಟೈರ್ ಕೂಡ ಒಂದು ಒಳ್ಳೆ ಕಂಡೀಷನಲ್ಲಿದೆ, ಒಂದು ಒಳ್ಳೆ ಇಂಜಿನ್ ಆಗಿದೆ. ಆದರೂ ನೀವು ನೇರವಾಗಿ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಅಥವಾ ಒಂದು ವಿಡಿಯೋ ಕಾಲ್ ಮುಖಾಂತರ ಒಂದು ಗಾಡಿಯನ್ನು ಪರೀಕ್ಷಿಸಿ ಎಲ್ಲವನ್ನು ಡಾಕ್ಯುಮೆಂಟ್ಸ್ ಕ್ಲಿಯರ್ ನೋಡಿಕೊಂಡು ವ್ಯವಹಾರವನ್ನು ಮಾಡಿ ಸ್ನೇಹಿತರೆ. ನೋಡಿ, ಒಂದು ಒಳ್ಳೆಯ ಒಂದು ಟ್ರ್ಯಾಕ್ಟರ್ ಇದಾಗಿದೆ. ನಂತರ ಈ ಒಂದು ಗಾಡಿಯ ಒಂದು ಬೆಲೆ ನೋಡೋದಾದರೆ ಬೆಲೆ ಕೂಡ ತುಂಬಾ ಕಡಿಮೆ ಇದೆ. ಕಡಿಮೆ ಬೆಲೆಯಲ್ಲಿ ನಮ್ಮ ಚಾನಲ್ ಮಾತ್ರ ಕಡಿಮೆ ಬೆಲೆಯ ಟ್ರ್ಯಾಕ್ಟರ್ಗಳು ಬರಲು ಸಾಧ್ಯ. ನೋಡಿ, ನಮ್ಮ ಒಂದು ಚಾನಲನ್ನು ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆದಾಗೆ, ಸಬ್ಸ್ಕ್ರೈಬ್ ಆದರೆ ಮುಂದೆ ಬರುವ ವಿಡಿಯೋಗಳು ನೀವು ನೋಡಬಹುದು. ತುಂಬಾ ಕಡಿಮೆ ಬೆಲೆಯಲ್ಲಿ ವಾಹನಗಳು ಮುಂದೆ ಬರ್ತಾ ಇದ್ದಾವೆ. ಕೊನೆಯದಾಗಿ ಬೆಲೆ ನೋಡೋದಾದರೆ 2,30,000 ಫೈನಲ್ ರೇಟ್ ಅಂತ ಹೇಳಿದ್ದಾರೆ, ಫೈನಲ್ ಅಂತ ಹೇಳ್ತಾರೆ. ಆದರೂ ಕೂಡ ಒಂದು ಸಾರಿ ಬಾರ್ಗೇನಿಂಗ್ ಮಾಡೋರಿದ್ದರೆ ಮಾಡಿ, ಮಾಲೀಕರೇನಾದರೂ ಕಡಿಮೆ ಮಾಡಿ ಕೊಟ್ಟರೆ ತೆಗೆದುಕೊಳ್ಳಿ, ಸಂತೋಷ. ಹೆಚ್ಚಿನ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ, ಒಂದು ಸೆಕೆಂಡ್ ಹ್ಯಾಂಡ್ ಗ್ರೂಪ್ಗಳಲ್ಲಿ ನಮ್ಮ ಒಂದು ಲಿಂಕನ್ನು ಶೇರ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಸಬ್ಸ್ಕ್ರೈಬ್ ಆಗಿ, like ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.